ಎಲ್ಲ ವಿದ್ಯಾರ್ಥಿ ಲೋಕದ ಎಲ್ಲ ವ್ಯವಸ್ಥಾಪಕರಿಗೆ ಧನ್ಯವಾದಗಳು ಹೇಳ್ತಿದ್ದೀನಿ. ಮಕ್ಕಳು ಎಷ್ಟು ಕ್ರಿಯಾಶೀಲರಾಗಿರ್ತಾರೆ ಅಂತಂದರೆ ನೋಡಿ, ಒನ್ ಅವರು ಎಷ್ಟು ಬೇಗ ಅವರು ಎಲ್ಲ ಸುಮ್ಮನೆ ಸರಳವಾಗಿ ಕುತ್ಕೊಂಡ್ಬಿಟ್ರು ಅಂತಂದರೆ ಕಾರಣ ಏನಪ್ಪ ಅಂದರೆ ಹೊಸತನಕ್ಕೆ ನಮ್ಮ ಮಕ್ಕಳು ಜೋಡಿಸ್ಕೊಳ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತಂದ್ಬಿಟ್ಟು. ಮತ್ತು ಅದ್ರ ಜೊತೆಗೆ ಏನಂದ್ರೆ ಕತ್ತಿ ವರ್ಷಗಳನ್ನು ಮಕ್ಕಳು ಮಾಡಬಾರ್ದಂತ. ಮತ್ತು ನಾವು ಕತ್ತಿ ಮಡಿಸ್ತೀವಿ ಅಂತ ಬಿಟ್ಟರೆ ಎಲ್ಲರೂ ಕುತ್ತಿಗೆ ಕೊಯ್ಕೊಂಡಿರ, ಕತ್ತಿ ಮತ್ತು ಕತ್ತಿಗಳನ್ನು ಬಿಡಬೇಕು ಅಂತ ಹೇಳ್ತೀನಿ. ನಿಜವಾಗ್ಲೂ ಚೆನ್ನಾಗಿತ್ತು. ಮಕ್ಕಳು ಒಳ್ಳೆ ಎಂಟರ್ಟೈನ್ಮೆಂಟ್ ತೊಗೊಂಡ್ರು. ಒನ್ ಅವರು ಹೇಗೆ ಕ ಹೇಗೆ ಕಳೀತು ಅನ್ನೋದೇ ಸಹ ಗೊತ್ತಿಲ್ಲ ಅಂತಂದ್ಬಿಟ್ಟು. ಮತ್ತು ಯಶು ಅವರು ಅವರು ಸಕಲ ಕಲ ವಲ್ಲಭರೇ ಬಿಡ್ರಿ, ಎಲ್ಲ ಹಾಡುಗಳನ್ನು ಹೊಸ ಹೊಸ ಮ್ಯೂಸಿಕ್ಕಿಗೆ ಅಳವಡಿಸ್ಕೊಂಡು ಮಕ್ಕಳಿಗೆ ಮ್ಯಾಜಿಕ್ ಮಾಡಿದ್ದನ್ನು ಭಾಳ ಖುಷಿ ಆಯಿತು. ಕೆಲವೊಂದು ಟೀಚರ್ಸು ಭಾಳ ಭಾಳ ಅವ್ವಾರಿದ್ರು, ಕತ್ತಿ ಎಲ್ಲೋಯ್ತಪ್ಪ ಅಂತ. ಹಾಗಾಗಿ ಚೆನ್ನಾಗಿತ್ತು. ಒಟ್ಟು totally it is a beautiful and wonderful. ಮತ್ತು ಮಗ್ಗಿ ಮಗ್ಗಿ ಕಲಿಯೋದು ಇನ್ನು ಮುಂದೆ ಹಾಗೆ ಕಲಿದ್ರೆ ಭಾಳ ಬೆಸ್ಟ್ ಅಂತ ಅಲ್ವಾ ಮಕ್ಕಳ, ಹೇಳ್ತೀರಲ್ವಾ? ಹಾಂ, ಹಾಗಾಗಿ ಒಳ್ಳೆ ಕಲಿಕೆ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ಹೊಸ ಹೊಸ ನಾವೀನ್ಯಗಳು ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.